Hello friends, welcome back to my YouTube channel. I A S ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, ಈ ಥರ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸಲುವಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಇವತ್ತಿನ ವಿಡಿಯೋ ಒಳಗೆ ನಾವು notes making ಬಗ್ಗೆ ವಿಡಿಯೋ ಮಾಡೋಣ, ಡಿಸ್ಕಷನ್ ಮಾಡೋಣ. ಆ್ಯಂಡ್ ಒಂದಷ್ಟು ಜನ ಕೇಳಿದ್ರನು ನಿಮ್ಮ ನೋಟ್ಸ್ನ ತೋರಿಸ್ರಿ ಅಂತ. ಸೊ ನಾ ಇವತ್ತು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಮೀಡಿಯಮ್ದು ಒಂದು ನನ್ನ ನೋಟ್ಸ್ನ ತೋರಿಸ್ತೇನೆ. ಪ್ರಿಲಿಮ್ಸ್ ಅಷ್ಟಲ್ಲ, ಮೇನ್ಸ್ಗೂ ಹೆಲ್ಪ್ ಆಗೋ ಥರ ನಾ ಯಾವ ಥರ ನೋಟ್ಸ್ ಮಾಡ್ಕೊಂಡೇನಿ ಅಂತೇಳಿ ನನ್ನ ನೋಟ್ಸ್ ತೋರಿಸ್ಕೊಂತ ಒಂದಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಡೆಫಿನೆಟ್ಲಿ ನೋಟ್ ನೋಟ್ಸ್ನ ಯಾರು ಮಾಡ್ಕೋತಾರಲ್ಲ ಅವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗ್ತದೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ನಾನು ನಿಮಗೆ ಇಂಗ್ಲೀಷ್ ಮೀಡಿಯಮ್ ಒಳಗೆ ನಾ ಮಾಡ್ಕೊಂಡಿದ್ದು ನೋಟ್ಸ್ನು ತೋರಿಸ್ತೇನೆ, ಜೊತೆ ಜೊತೆ ಕನ್ನಡ ಮೀಡಿಯಮ್ ಒಳಗೆ ನೋಟ್ಸ್ನ ಮಾಡ್ಕೊಂಡಿದ್ದು ತೋರಿಸ್ತೇನೆ. ಆ್ಯಂಡ್ ಬೆನಿಫಿಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಸೊ ನೀವು ವಿಡಿಯೋನ ಎಂಡ್ವರೆಗೂ ನೋಡ್ರಿ. The first thing is ನಂದು ಇಂಗ್ಲೀಷ್. ಸೊ ಇಲ್ಲಿ ಹ್ಯಾಂಡ್ ರೈಟಿಂಗ್ನ ಯಾವುದೇ ರೀತಿ ಒಂದು ಪ್ರಿಫರೆನ್ಸ್ ಕೊಟ್ಟಿಲ್ಲ. ಸೊ ಇಲ್ಲೇ ನಾ ಹ್ಯಾಂಡ್ ರೈಟಿಂಗಿಗೆ ಯಾವುದೇ ಕಾರಣಕ್ಕೂ ಪ್ರಿಫರೆನ್ಸ್ ಕೊಟ್ಟಿಲ್ಲ, because hand writing ಭಾಳ ಚಂದ ಹಾಕೊಂತ ಕುಂದಿರ್ಬೇಕು, ಹಂಗೆ ಹಿಂಗೆ ಅಂತಂದ್ರೆ ನಮ್ಮ ನೋಟ್ಸ್ ಫಾಸ್ಟಾಗಿ ಮುಗಿಯಂಗಿಲ್ಲ. ಸೊ ಇದು ನಂದು six standard N C R T's ಇದು ನೋಟ್ಸ್ ಪೂರ್ತಿ N C R T's cover ಆಗೈತಿ ಇಲ್ಲಿ ನಂದು. ಸೊ ನೋಡ್ಬೋದು ಇಲ್ಲಿ ಪ್ರತಿಯೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅದಾವ. ಇದ್ರಾಗ ನೀ ಇಷ್ಟು ಬುಕ್ ಓದಿದ್ರಿ ಅಂತಂದ್ರೆ ನೀವು ಬುಕ್ನ ಪೂರಾ ಸ್ಕಿಪ್ಪನ್ನು ಮಾಡ್ಕೋಬೋದು. ಅಷ್ಟು ಡೀಟೇಲ್ ನಮಗೆ ನಾನು ಪ್ರತಿಯೊಂದು ಪಾಯಿಂಟನ್ನು ಪ್ರಿಲಿಮ್ಸ್ ಮತ್ತು ಮೇನ್ಸಿಗೆ ಪೂರ್ತಿ ಹೆಲ್ಪ್ ಆಗೋ ಥರ ನಾನು ಮಾಡ್ಕೊಂಡೇನಿ. ಇಲ್ಲ ಅವಶ್ಯಕತೆ ಬಿದ್ದಲ್ನ ಡೈಗ್ರಾಮ್ ಮಾಡ್ಕೊಂಡೇನಿ, because mains ಒಳಗನು ನನಗೆ ಹೆಲ್ಪ್ ಆಗಬೇಕು ಅದ್ರ ಸಲುವಾಗಿ. ಸೊ ಇಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಇಲ್ಲಿಗೆ ಕವರ್ ಆಯಿತು, ಟೆಂತ್ ಸ್ಟ್ಯಾಂಡರ್ಡ್. ಸೊ ಇದಿಷ್ಟು ನಿಮ್ಗೆ ಏನು ಕಾಣತ್ತಿಲ್ಲ, ಬರೀ ಇಷ್ಟು ಅದ, ಎಷ್ಟು ಥಿಕ್ ಅದ. ಇದ್ರೊಳಗೆ ಸಿಕ್ಸ್ತಿಂದ ಟೆಂತ್ವರೆಗೂ N C R T's cover ಆಗೈತಿ. ಸೊ ಇಲ್ಲಿ ನಿಮಗೆ ಎಕ್ಸಾಂಪಲ್ ತೋರಿಸೋದಂತಂದ್ರೆ ಏಯ್ಟೀನ್ ಫಿಫ್ಟಿ ಸೆವೆನ್ ಏನು ರಿವೋಲ್ಟ್ ಐತ್ಲ, ಅದ್ರ ಬಗ್ಗೆ ಇಲ್ಲಿ ನಾನು ನೋಟ್ಸ್ ಮಾಡ್ಕೊಂಡೇನಿ. ಇದು ಮೇನ್ಸಿಗೆ ಪೂರ್ತಿ ಹೆಲ್ಪ್ ಆಗೋ ಥರ ನಾನು ಒಂದು ನೋಟ್ಸ್ ಮಾಡ್ಕೊಂಡ್ಬಿಟ್ಟೇನಿ. ಇಲ್ಲೇ ಯಾಕೆ ಆಯಿತು, ಅದ್ರ ಬಿಫೋರ್ ಏನಾಗ್ತಿತ್ತು ಅದನ್ನು ಇದು ಮಾಡ್ಕೊಂಡೇನಿ. ಅದಾದಮೇಲೆ ಏನೇನು ಪರಿಣಾಮಗಳಾದವು ಅದ್ರ ಬಗ್ಗೆ ನಾನು ಡೀಟೇಲ್ ನಮಗೆ ವಿಡಿಯೋಸ್ ಮಾಡ್ಕೊಂಡೇನಿ. ಸೊ ಆಫ್ಟರ್ ಅಂತಂದ್ರೆ ಒಂದು ಪರಿಣಾಮಗಳು ಏನೇನಾದವು ಏಯ್ಟೀನ್ ಫಿಫ್ಟಿ ಸೆವೆನ್ ರಿವೋಲ್ಟ್ ಆದಮೇಲೆ, ಈ ಥರ ಪ್ರತಿಯೊಂದು ಪಾಯಿಂಟ್ ವೈಸ್ ಮಾಡ್ಕೊಳ್ಳಂತಲೇ ನಂಗೆ ಇದು ಒಂದ್ಸಲ ನೋಟ್ಸ್ ಓದ್ನಂದ್ರೆ ಪ್ರಿಲಿಮ್ಸ್ಗೂ ಹೆಲ್ಪ್ ಆಗ್ತೈತಿ, ಮೇನ್ಸಿಗೂ ಹೆಲ್ಪ್ ಆಗ್ತೈತಿ. ತೀರಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಷ್ಟನ್ನ ಮಾಡ್ಕೊಂಡೇನಿ. ಸೊ ಇದು ಪೂರ್ತಿ ಇಷ್ಟರೊಳಗೆ ನಂದು ಸಿಕ್ಸ್ತ್ ಟು ಟೆಂತ್ದ N C R T cover ಆಗೈತಿ. ಇನ್ನು ಕನ್ನಡ ಮೀಡಿಯಮ್ ತೋರಿಸ್ತೇನೆ ನಾನು ನಿಮ್ಗೆ. ಇನ್ನು ಇಲ್ಲಿ ಕನ್ನಡ ಮೀಡಿಯಮ್ ಟೆಂತ್ ಸ್ಟ್ಯಾಂಡರ್ಡ್ದ ಸೋಷಿಯಲ್ ಸೈನ್ಸ್ ಇದು ಒಂದು ನೋಟ್ಸ್ ಇದ್ದ. ಇಷ್ಟರೊಳಗೆ ನಾನು ಪೂರ್ತಿ ಟೆಂತ್ ಸ್ಟ್ಯಾಂಡರ್ಡ್ನ ಬುಕ್ನ ಟಚ್ ಮಾಡೋ ಅವಶ್ಯಕತೆ ಇಲ್ಲ, ಪೂರ್ತಿ ಡೀಟೇಲ್ ನಮಗೆ ಮಾಡೇನಿ. ಆ್ಯಂಡ್ ಇನ್ನು ನಿಮಗೆ ಸೈನ್ಸ್ ತೋರಿಸ್ತೇನೆ. ಈ ಒಂದು ನೋಟ್ಸ್ ಇಷ್ಟು ನನಗೆ ಇಂಪಾರ್ಟೆಂಟ್ ಅನ್ಸತ್ತೈತಲ್ಲ. ಇತ್ತೀಚೆಗೆ ನಾವು ಯಾವಾರ ಒಂದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ದು ಕ್ವಶನ್ ಪೇಪರ್ ನೋಡತ್ತೀನಿ ಅಂದ್ರೆ ಆಲ್ಮೋಸ್ಟ್ ನನಗೆ ಈ ನೋಟ್ಸ್ ಒಳಗಿನ್ನೂ ಒಂದಷ್ಟು ಕ್ವಶನ್ ಅಂತೂ ಫಿಕ್ಸ್ ಸಿಕ್ಕ ಬಿಡ್ತಾವ. ಪೂರ್ತಿ ಏಯ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಇದ್ರೊಳಗೆ ನಾನು ಸೈನ್ಸ್ ಕವರ್ ಮಾಡೇನಿ. ಸೂಕ್ಷ್ಮ ಜೀವಿಗಳಿಂದ ಹಿಡಿದು ಎವ್ರಿಥಿಂಗ್ ಪೂರ್ತಿ ಸೈನ್ಸ್ ಏನು ಎನ್ ಸಿ ಆರ್ ಟಿ ನಮ್ಮ ಸ್ಕೂಲ್ ಲೆವೆಲ್ದು ಇರ್ತೈತಲ್ಲ, ಕರ್ನಾಟಕ ಸ್ಟೇಟ್ ಬೋರ್ಡ್ದ, ಅದನ್ನೆಲ್ಲ ನಾ ಕವರ್ ಮಾಡ್ಕೊಂಡೇನಿ. ಸೊ ಈ ಮೂರ ಪೇಜ್ ಒಳಗನ ಏಯ್ತ್ ಸ್ಟ್ಯಾಂಡರ್ಡ್ದು ಪಾರ್ಟ್ ಒನ್ ಕವರ್ ಆಗೈತೆ ನಂದು. ಸೊ ಇಲ್ಲಿ eighth science completed part one ಅಂತ ಬರ್ದೇನಿ. ಆಮೇಲೆ ನಂಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಸಲುವಾಗಿ ಇಲ್ಲಿ ಪಾರ್ಟ್ ಟು ಸ್ಟಾರ್ಟ್ ಆಗೈತೆ ಅಂತ ಮಾಡೇನಿ. ಈ ನೀವು ಪಾಯಿಂಟ್ ವೈಸ್ ಏನಾರ ನೀವು ಪ್ರತಿಯೊಂದನ್ನು ನೋಟ್ಸ್ನ ನೀವು ಮಾಡ್ಕೊತ ಹೋದ್ರಿ ಅಂತಂದ್ರೆ ನಿಮಗೆ ರಿವಿಷನ್ ಹೆಲ್ಪ್ ಆಗ್ತೈತೆ. ಅಷ್ಟೆಲ್ಲ ಪುಸ್ತಕ ನೀವು ಹಿಡ್ಕೊಂಡು ಅಡ್ಡಾಡೋ ಅವಶ್ಯಕತೆ ಇಲ್ಲ. ಇಷ್ಟು ಓದಿನಿ ಅಂತಂದ್ರೆ ಡೆಫಿನೆಟ್ಲಿ ನಂದು ಪೂರ್ತಿ ಕವರ್ ಆಗ್ತದ. ಇಲ್ಲೇ ಮೇನ್ಸ್ ರಿಲೇಟೆಡ್ ನಿಮಗೆ ಯಾವ ಥರ ನೋಟ್ಸ್ ಮಾಡ್ಕೊಂಡೆ ನಾನು ತೋರಿಸ್ತೇನೆ. ಈಗ ಏನಾರ ಇಲ್ಲೇ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಬರೀರಿ ಅಂತ ಹೇಳಿ ಕ್ವಶನ್ ಬಂತಂದ್ರೆ ಇಲ್ಲಿ ಸ್ಟಾರ್ಟ್ ಆಗ್ತೈತೆ ನಂದು, ಇಲ್ಲಿಗೆ ಅನ್ಗುಡ್ಕ ಮುಗ್ದತ ನೋಟ್ಸ್. ಪೂರ್ತಿ ವಿಜಯನಗರ ಸಾಮ್ರಾಜ್ಯ ರಿಲೇಟೆಡ್ ಇಷ್ಟು ಪಾಯಿಂಟ್ಸ್ ನಂಗೆ ಇನಫ್ ಐತಿ. ಹದಿನೈದು ಮಾರ್ಕ್ಸ್ಗೆ ಬರಲಿ, ಇಪ್ಪತ್ತು ಮಾರ್ಕ್ಸ್ಗೆ ಬರಲಿ, ಇದಕ್ಕಿಂತ ಹೆಚ್ಚು ನಾ ಬರ್ಕೊಂತ ಕೂರಾಕ ನನ್ನ ಕಡೆ ಟೈಮು ಇರಂಗಿಲ್ಲ ಆ್ಯಂಡ್ ಅಲ್ಲಿ ಪ್ಲೇಸನ್ನು ಇರಂಗಿಲ್ಲ. ಇಷ್ಟನ್ನು ಇಂಪಾರ್ಟೆಂಟ್ ಪಾಯಿಂಟ್ಸ್ ನಾವು ಬರ್ದು ಅಂದ್ರೆ ಸಾಕು, ಫುಲ್ ಮಾರ್ಕ್ಸನ್ನು ಸಿಗ್ತೈತಿ. ಅದ್ರ ಸಲುವಾಗಿ ದೊಡ್ಡ ದೊಡ್ಡ ಪುಸ್ತಕ ಎಲ್ಲ ಮತ್ತೊಮ್ಮೆ ಓದ್ಕೊಂತ ಕೂರೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಾ ಏನು ಮಾಡೀನಿ, ಯಾವಾಗ ಸ್ಟಾರ್ಟ್ ಆಯಿತು, ಹದಿಮೂರ ಮೂವತ್ತರ ಆರರೊಳಗೆ ಯಾವ ಥರ ಸ್ಟಾರ್ಟ್ ಆಯಿತು, ಎಲ್ಲಿ ಸ್ಟಾರ್ಟ್ ಆಯಿತು, ಯಾವ ಗುರು ಅವ್ರಿಗೆ ಹೆಲ್ಪ್ ಮಾಡಿರು, ಎಷ್ಟು ವಂಶಗಳು ಸಂಗಮ, ಸಾಳ್ವ, ತುಳು, ಅರವೀಡು, ಯಾವ್ಯಾವ ವಂಶ ಆಳಿರೋ, ಅದ್ರೊಳಗೆ ಯಾರ್ಯಾರು ಇಂಪಾರ್ಟೆಂಟ್ ರಾಜಗಳು ಬರ್ತಾರೋ, ಅವ್ರು ಯಾವ್ಯಾವ ಯುದ್ಧ ಮಾಡಿರು, ಅವ್ರಿಗೆ ಏನೇನು ಬಿರುದುಗಳಿದ್ದು, ಆ್ಯಂಡ್ ಅವ್ರ ಮಂತ್ರಿಗಳು ಯಾರ, ಅವ್ರ ಟೈಮ್ ಒಳಗೆ ಕಲೆ ಯಾವ ಥರ, ಸಾಹಿತ್ಯ ಕಲೆಗೆ ಏನೇನು ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಆದವು, ಆ್ಯಂಡ್ ಅವರು ಬ್ರಿಟಿಷರ ಟೈಮ್ ಒಳಗೆ ಅವ್ರು ಯಾರಿಗಾರ ಹೆಲ್ಪ್ ಮಾಡಿದ್ರೇನ, ಈ ಥರ ಪ್ರತಿಯೊಂದು ಪಾಯಿಂಟ್ ಇಂಪಾರ್ಟೆಂಟನ್ನು ಅವ್ರಿಗೆ ಇರುವಂಥ ಬಿರುದಾಗಿರ್ಬೋದು, ಅವರ ಒಂದು ಆಡಳಿತ ಯಾವ ಥರ ಇತ್ತು, ವುಮೆನ್ಸಿಗೆ ಅವ್ರ ಒಂದು ಆಸ್ಥಾನದೊಳಗೆ ಯಾವ ಥರ ವ್ಯಾಲ್ಯೂ ಇತ್ತು, ಅದೆಲ್ಲ ಕೊಟ್ಟು because question ಕೇಳ್ಬಿಡ್ತಾರೆ ವಿಜಯನಗರ ಸಾಮ್ರಾಜ್ಯದೊಳಗೆ ಹೆಣ್ಣು ಮಕ್ಕಳ ಒಂದು ಸ್ಥಿತಿಗತಿ ಯಾವ ಥರ ಇತ್ತು ಅಂತ ಹೇಳಿದಾಗ ನೀವು ಏನಾರ ಈ ನೋಟ್ಸ್ ನೀವು ಪರ್ಫೆಕ್ಟ್ ಮಾಡ್ಕೊಂಡಿದ್ರಿ ಅಂತಂದ್ರೆ ನಿಮಗೆ ಗೊತ್ತಾಗ್ತೈತಿ. ವಿಜಯನಗರ ಸಾಮ್ರಾಜ್ಯದ ಜನಪ್ರಿಯ ಕ್ರೀಡೆ ಕುಸ್ತಿ ಆಗಿತ್ತು. ಹರಿಯಕ್ಕ ಅನ್ನೋರು ಖ್ಯಾತ ಮಹಿಳಾ ಕುಸ್ತಿಪಟು ಆಗಿದ್ರು. ಇದರ ಅರ್ಥ ಏನಂದ್ರೆ ಇದು it indicates Vijayanagara ಸಾಮ್ರಾಜ್ಯದೊಳಗೆ ಮಹಿಳೆಯರಿಗೆ ಅತ್ಯುತ್ತಮವಾದಂಥ ಸ್ಥಾನ ಇತ್ತು, ಅವ್ರು ಪ್ರತಿಯೊಂದರೊಳಗೂ ಭಾಗವಹಿಸಬಹುದಾಗಿತ್ತು. ಅದ್ರ ಸಲುವಾಗಿ ಈ ಪಾಯಿಂಟ್ನ ನೀವು ಆ್ಯಡ್ ಮಾಡ್ಕೊಂಡ್ಬೇಕು, ಇಂಥವು ಪಾಯಿಂಟ್ಸ್ ಏನೇನು ಬರ್ತಾವ. ಈ ಥರ ಪೂರ್ತಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಲೈನ್ಸ್ ಒಳಗೆ ವಿಜಯನಗರ ಸಾಮ್ರಾಜ್ಯನ ಕವರ್ ಮಾಡೇನಿ. ಸೊ ಇಲ್ಲಿ ಏನಾರ ನನಗೆ ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಟಾರ್ಟ್ ಆಯಿತು ಅಂತೇಳಿ ಏನಾರ ಕ್ವಶನ್ ಬಂತಂದ್ರೆ ಹದಿಮೂರು ನೂರ ಮೂವತ್ತಾರು ಬರಿಬಹುದು. ಆ್ಯಂಡ್ ಯಾರಿಗೆ ವೈದಿಕ ಮಾರ್ಗ ಸ್ಥಾಪನಾಚಾರ್ಯ ಬಿರುದು ಇತ್ತು ಅಂತ ಹಿಂಗೆ ಒನ್ ಲೈನ್ ಕ್ವಶನ್ ಬಂದರೂ ನನಗೆ ಇಲ್ಲಿ ಆನ್ಸರ್ ಸಿಗ್ತದ. ಆ್ಯಂಡ್ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಕಲೆ ಬಗ್ಗೆ ಹೇಳ್ರಿ ಅಥವಾ ಆಡಳಿತ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ರಿ ಅಥವಾ ಸಾಮ್ರಾಜ್ಯದ ಬಗ್ಗೆ ಹೇಳ್ರಿ ಅಂದಾಗೂ ನಾ ಇಷ್ಟೆಲ್ಲ ಬರೆದ್ನಂದ್ರೆ mains prelims at a time ನನ್ ಕವರ್ ಆಗ್ತೈತಿ. ಈ ಥರ ನೀವು ನಾನು ಪ್ರಿಲಿಮ್ಸ್ ಮೇನ್ಸ್ಗೆ ಸೇರಿ ಇಂಟಿಗ್ರೇಟೆಡ್ ಆಗಿ ಪ್ರಿಪ್ರೇಷನ್ನ ಮಾಡ್ಕೋಬೇಕು.
ಸೋಷಿಯಲ್ ಸೈನ್ಸ್ ಆಗಿರೋದ್ರಿಂದ ಇಲ್ಲಿ ಹಿಸ್ಟ್ರಿ, ಪಾಲಿಟಿ, ಜಿಯೋಗ್ರಫಿ ಎಲ್ಲಾನು ಬರ್ತೈತಿ. ಅದ್ರ ಸಲ ಏನು ಮಾಡೇನಂತಂದ್ರೆ ನೈನ್ತ್ ಸ್ಟ್ಯಾಂಡರ್ಡ್ ತನಕ ಸಪ್ರೇಟ್ ಒಂದು ಬುಕ್ಲೆಟ್ ಮಾಡೇನಿ. ಈ ಏಯ್ತ್ ಸ್ಟ್ಯಾಂಡರ್ಡ ಏಯ್ತ್ ಸ್ಟ್ಯಾಂಡರ್ಡ್ ನಾನು ಆ್ಯಕ್ಚುಲಿ ಇಲ್ಲಿ ರೆಡ್ ಒಳಗೆ ಮಾಡೇನಿ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನನ್ನ ಪಾಪು ಅಷ್ಟು ಪೆನ್ಗಳನ್ನು ಎಲ್ಲೋ ಒಗೆದು ಬಿಟ್ಟಿದ್ದ. ಅವತ್ತು ಸ್ಟಡಿ ಮಾಡೋದು ಸ್ಕಿಪ್ ಮಾಡೋ ಮನಸ್ಸಿರಲಿಲ್ಲ. ಹಿಂಗಾಗಿ ಏನು ನಂಗೆ ರೆಡ್ ಇಂಕ್ ಪೆನ್ಗಳು ಅವೈಲೇಬಲ್ ಇದ್ವು ಅವತ್ತು, ಹಿಂಗಾಗಿ ಇದಿಷ್ಟು ನಾನು ರೆಡ್ ಇಂಕ್ ಒಳಗನ ಮಾಡೇನಿ. ನೆಕ್ಸ್ಟ್ ಮೌರ್ಯ ಸಾಮ್ರಾಜ್ಯ ಬರ್ತದ. ಸೊ ಈ ಥರ ನಾನು ಪೂರ್ತಿ ರಾಷ್ಟ್ರಕೂಟರಾಗಿರ್ಬೋದು, ಕಂಚಿ ಪಲ್ಲವರು ಯಾವ್ಯಾವ ಇಯರ್ ಒಳಗಿದ್ರು, ಯಾವ್ಯಾವ ಕ್ಷಣದೊಳಗಿದ್ರು, ಇಂಪಾರ್ಟೆಂಟ್ ರಾಜಾಗಳು ಯಾರ, ಯಾರಿಂದ ಅವರ ಸಾಮ್ರಾಜ್ಯ ನಾಶ ಆಯಿತು, ಯಾರಿಂದ ಸ್ಟಾರ್ಟ್ ಆಯಿತು, ಈ ಥರ ಪ್ರತಿಯೊಂದು ಇಂಪಾರ್ಟೆಂಟ್ ಹೈಲೈಟೆಡ್ ಪಾಯಿಂಟ್ಸ್ನ ನಾನು ಸ್ಕಿಪ್ ಮಾಡಿಲ್ಲ. Because ಮೈನ್ಸಿಗೂ ಹೆಲ್ಪ್ ಆಗ್ಬೇಕನ್ನಂತಲೇ ಎಸ್ಸೆ ಒಳಗದು ಎಲ್ಲ ಹೆಲ್ಪ್ ಆಗ್ಬೇಕು. ಅದ್ರ ಸಲುವಾಗಿ ಸಣ್ಣ ಸಣ್ಣ ಪಾಯಿಂಟನ್ನು ಇಂಪಾರ್ಟೆಂಟ್ ಏನೇನು ಇರ್ತಾವಲ್ಲ ಅದನ್ನೆಲ್ಲ ನಾನು ನೋಟ್ಸ್ನ ಮಾಡ್ಕೊಂಡೇನಿ. ನೀವು ನೋಡ್ಬೋದು ಇಲ್ಲಿ ಎಷ್ಟು ನೋಟ್ಸ್ನ ನಾನು ಮಾಡ್ಕೊಂಡೇನಿ. ಪ್ರತಿಯೊಂದು ಎನ್ ಸಿ ಆರ್ ಟಿಸನ್ನು ಇಲ್ಲಿ ಸಪ್ರೇಟ್ ಅದಾವ. ಇನ್ನು ನಾನು ರೆಫರೆನ್ಸ್ ಬುಕ್ದನ್ನು ನೋಟ್ಸ್ ಮಾಡ್ಕೊಂಡೇನಿ, ಬಟ್ ಅವೆಲ್ಲ ನಾನು ಬೆಳಗಾವಿ ಒಳಗೆ ಅದಾವ. ನಾ ಅಲ್ಲೇ ಇಲ್ಲೇ ಎರಡು ಕಡೆ ಟ್ರಾವೆಲ್ ಮಾಡ್ತಿರ್ತೇನೆ ಅನ್ನಂತಲೇ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಆಗ್ಯಾವ. ಈಗ ನೆಕ್ಸ್ಟ್ ಟೈಮ್ ಹೋದಾಗ ತರ್ಬೇಕಂತ ಅನ್ಕೊಂಡೇನಿ. ಬಟ್ ಒಂದರ ಏನಾಗ್ತೈತೆ ಅಂದ್ರೆ ತ್ರೀ ತ್ರೀ ಮಂತ್ಸ್ನ ಅಲ್ಲೇ ಉಳಿತೇನೆ ಅಂದಾಗ ನಂಗೆ ಅಲ್ಲೂ ಓದ್ಕೊಳಿಕ್ ಬೇಕಾಗ್ತೈತಿ. ಹಿಂಗಾಗಿ ರೆಫರೆನ್ಸ್ದು ಬುಕ್ಸ್ದು ಏನೇನು ನೋಟ್ಸ್ ಅದಾವಲ್ಲ ಅವೆಲ್ಲ ನಾನು ಬೆಳಗಾವಿದಾಗ ಅದಾವು. ಆ್ಯಂಡ್ ಮಾಡರ್ನ್ ಹಿಸ್ಟ್ರಿ ಬಗ್ಗೆ ಅಂತೂ ನಿಮಗೆ ಗೊತ್ತಿದ್ದನ ಐತಿ, ಅದನ್ನ ಪೂರ್ತಿ ಲೆಸನನ್ನ ಮಾಡೇನಿ. ಅದು ನೋಟ್ಸ್ ಮಾಡ್ಕೊದ್ಲೆ ಲೆಸನ್ ಅಂತೂ ಪಾಸಿಬಲ್ ಇರಂಗಿಲ್ಲ. ಸೊ ಇದು ನೋಡ್ಬೋದು, ಒನ್ ಮಂತ್ ಕರೆಂಟ್ ಅಫೇರ್ದು ಏನು ಮ್ಯಾಗ್ಝಿನ್ ಇರ್ತೈತಲ್ಲ, ಜಸ್ಟ್ ಟೆನ್ ಪೇಜಸ್ ಒಳಗೆ ಕವರ್ ಆಗೈತಿ. ಈ ಥರ ನೋಟ್ಸ್ ಮಾಡ್ಕೋಬೇಕು ನೀವು, ಇಲ್ಲಂತಂದ್ರೆ ನೋಟ್ಸ್ ಮಾಡ್ಕೊಂಡು ವೇಸ್ಟ್. ಆಸ್ it is ಅದ ಪಿ ಡಿ ಎಫ್ನ ನೀವು ಇಳಿಸಿರಿ ನಿಮ್ಮ ಬುಕ್ ಒಳಗೆ, ಒಂದು ರೆಫರೆನ್ಸ್ ಬುಕ್ಕಿಂದ ಇನ್ನೊಂದು ರೆಫರೆನ್ಸ್ ಬುಕ್ ಅಂದ್ರೆ ವೇಸ್ಟ್. ನೋಡಿರಲ್ಲ ಎಷ್ಟು ಕಷ್ಟ ಪಡಬೇಕು ಒಂದು U P S C prelims clear ಮಾಡ್ಬೇಕಂತಂದ್ರೆ. ಇಷ್ಟೆಲ್ಲ ನೋಟ್ಸ್ ಮಾಡ್ಕೊಂಡ್ರು ಇನ್ನ ಏನು ಮಾಡ್ಕೊಂಡೇ ಇಲ್ಲ, ಇನ್ನ ಬಹಳಷ್ಟು ಪೆಂಡಿಂಗ್ ಐತಿ, ಇನ್ನ ಬಹಳಷ್ಟು ಓದೋದೈತಿ, ಇನ್ನ ಅದನ್ನ ಓದ್ಬೇಕು, ಇದ್ ರಿವೈಸ್ ಮಾಡ್ಬೇಕು ಅಂತ ಬಹಳಷ್ಟು ಸ್ಟ್ರೆಸ್ ಇರ್ತೈತಿ. ಸೊ ಒಂದಷ್ಟು ಜನ ನೆಗೆಟಿವ್ ಕಮೆಂಟ್ ಮಾಡ್ತಾರೆ, ಇನ್ನವರೆಗೂ ಒಂದು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿಲ್ಲ ಹಂಗ ಹಿಂಗ ಅಂತ. ಯು ಪಿ ಎಸ್ ಸಿ ಅನ್ನೋದ ಅಷ್ಟು ಈಸಿ ಆಗಿಲ್ಲ. ಅಷ್ಟು ಈಸಿ ಇದ್ದಿತ್ತಂದ್ರೆ ಎಲ್ಲಾರು ಯು ಪಿ ಎಸ್ ಸಿ ಮಾಡ್ತಿದ್ರು. ಸೊ ಇನ್ನೊಬ್ಬರಿಗೆ ನೆಗೆಟಿವ್ ಕಮೆಂಟ್ ಅದು ಮಾಡಕ್ ಹೋಗ್ಬೇಡ್ರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ, ಆದಷ್ಟು ನೋಟ್ಸ್ ಮಾಡ್ಕೊಡ್ರಿ. ಅಂಡ್ ಇದು ನಿಮಗೆ ಕಾಣತಿಲ್ಲ ಇದು ಪೇಜ್ ನೋಟ್ಸ, ಇದನ್ನ ಮಾಡ್ಕೋಬೇಕಂದ್ರ ಭಾಳ ಟೈಮ್ ಇನ್ವೆಸ್ಟ್ ಆಗಿರ್ತೈತಿ ನಂದ ನಂದಷ್ಟಲ್ಲ, ನೀವ ಕೂತ್ ನೋಡ್ರಿ ಗೊತ್ತಾಗ್ತೈತಿ ನಿಮಗ. ಯಾವಾಗ ನೋಟ್ಸ್ ಮಾಡ್ಕೊ ಕೂರ್ತಿರ್ಲ ನೀವು ಒಂದ್ ರೀಡಿಂಗ್ ತಗೋಬೇಕು, ಸೆಕೆಂಡ್ ರೀಡಿಂಗ್ ಒಳಗೆ ನೀವು ನೋಟ್ಸ್ನ ಮಾಡ್ಕೋಬೇಕು. Because first reading ಒಳಗೆ ನೋಟ್ಸ್ ಮಾಡ್ಕೊಂಡ್ರೆ ಉಪಯೋಗ ಇಲ್ಲ. ಸೆಕೆಂಡ್ ರೀಡಿಂಗ್ ಒಳಗೆ ಟೈಮ್ ಒಳಗೆ ಮತ್ತೆ ಇಂಪಾರ್ಟೆಂಟ್ನ ತಗೊಂಡ ನೀವು ನಿಮ್ಮ ಪಾಯಿಂಟ್ ಒಳಗೆ ಕನ್ವರ್ಟ್ ಮಾಡ್ಕೊಂಡು ನೋಟ್ಸ್ ಮಾಡ್ಕೋಬೇಕು. It takes time. So ಯಾರದೇ ಒಂದಷ್ಟು ಶ್ರಮಕ್ಕೆ ಹೇಳ್ಸೋದಾಗಿರ್ಬೋದು, ನೆಗೆಟಿವ್ ಮಾತಾಡ್ಕೊಂತ ಟೈಮ್ ವೇಸ್ಟ್ ಮಾಡೋದ್ಲೆ ನಿಮ್ಮ ಒಂದು ಪ್ರಿಪ್ರೇಷನ್ನ ಸ್ಟ್ರಾಂಗ್ ಮಾಡ್ರಿ. ಎಲ್ಲರಿಗೂ all the very best for twenty twenty four I A S preliminary ಎಕ್ಸಾಮಿನೇಷನ್ಗೆ. So next ವಿಡಿಯೋಗೆ ಸಿಗೋಣ. Thank you.